ಮಡಿಕೇರಿ ದಸರಾ ಶೋಭಾಯಾತ್ರೆಯಲ್ಲಿ ದಶಮಂಟಪಗಳಿಗೆ ಮುಂಚಿತವಾಗಿಯೇ ರೂಪುರೇಷೆ ನಿಗದಿಪಡಿಸುವ ಅಗತ್ಯವಿದ್ದು, ಅಂತಿಮ ಹಂತದಲ್ಲಿ ಪೊಲೀಸರು ಹೊಸ ನಿಯಮಗಳನ್ನು ಹೇರುವುದು ಸರಿಯಲ್ಲ ಎಂಬ ಅಭಿಪ್ರಾಯ ಗುರುವಾರ ನಡೆದ ದಶಮಂಟಪ ಸಮಿತಿ ಸಭೆಯಲ್ಲಿ ವ್ಯಕ್ತವಾಗಿದೆ. ಹೋಟೆಲ್ ರಾಜ್ ದರ್ಶನ್ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ದಶಮಂಟಪಗಳು ತಮ್ಮದೇ ಆದ ನಿಯಮದಲ್ಲಿ ರೂಪುರೇಷೆ ಮಾಡಿಕೊಂಡಿದ್ದರೂ ಕೊನೆ ಗಳಿಗೆಯಲ್ಲಿ ಪೊಲೀಸರು ಪ್ರತ್ಯೇಕ ನಿಯಮ ಹೇರುವುದು ಸರಿಯಲ್ಲ ಎಂಬ ಅಭಿಪ್ರಾಯ ವ್ಯಕ್ತವಾಯಿತು. ಒಂದು ವೇಳೆ ದಿಢೀರ್ ನಿಯಮ ಹೇರಿದರೆ ದಸರಾ ಸಮಿತಿಗೆ ಸಹಕಾರ ನೀಡಲು ಸಾಧ್ಯವಿಲ್ಲ ಎಂದು ಕೆಲವು ಸದಸ್ಯರು ಹೇಳಿದರು. ಪ್ರಮುಖವಾಗಿ ಡಿಜೆ ಬಳಕೆ, ರಸ್ತೆಗಳ ಅವ್ಯವಸ್ಥೆ, ಸರ್ಕಾರದ ಅನುದಾನ, ರಸ್ತೆ ಬದಿ ಮಳಿಗೆಗಳಿಂದ ಆಗುವ ಅನಾನುಕೂಲ ಇತ್ಯಾದಿಗಳ ಬಗ್ಗೆ ಗಂಭೀರ ಚರ್ಚೆ ನಡೆಯಿತು.
ನಡೀಲಿ, ಹಾಗೆ ಯಾವುದೇ ರೀತಿ ಗೊಂದಲ ಆಗದಿರಲಿ, ಅನುದಾನ ಕೊರತೆ ಇರ್ಬೋದು, ಜೊತೆಗೆ ಯಾವುದೇ ಪ್ರೈಸ್ ರೀತಿಯಲ್ಲೂ ಗಲಾಟೆ ಆಗದಂಗೆ ಎಲ್ಲರೂ ಒಟ್ಟಿಗೆ ರೀತಿಯಲ್ಲಿ ಬಹುಮಾನ ತಗೊಂಡು ಎಲ್ಲರೂ ಖುಷಿಯಿಂದ ಮಾಡಬೇಕು ಅಂತ ಹೇಳ್ಕೊಳ್ತೇನೆ. ಮತ್ತು ನಮಗೆ ಗೊತ್ತಿರೋ ಹಾಗೆ ರಸ್ತೆ ದುರಸ್ತಿ ಅದೆಲ್ಲ ಆದಷ್ಟು ಬೇಗ ಬೇಗ ಮಾಡಿಕೊಟ್ರೆ ಎಲ್ಲ ಮಂಟಪ ಅನುಕೂಲ ಆಗುತ್ತೆ. ಯಾವುದೇ ರೀತಿ ಕೈಗಳು ನಡೆದೆ ಚೆನ್ನಾಗಿ ಕೊಡ್ತೀವಿ.
ನಮ್ಮ ಒಂದು ಮನವಿ ಏನಂದರೆ, ಮಡಿಕೇರಿ ನಗರದ ರಸ್ತೆಗಳೆಲ್ಲ ಹಾಳಾಗಿದೆ. ದಸರಾ ಇನ್ನೇನು ಹತ್ತಿರದಲ್ಲಿರೋದ್ರಿಂದ ಆದಷ್ಟು ಬೇಗ ಕಾರ್ಯಾಧ್ಯಕ್ಷರು ಇಲ್ಲೇ ಇದ್ದಾರೆ, ದಶಮಂಟಪ ಸಮಿತಿ ಅಧ್ಯಕ್ಷರಿದ್ದಾರೆ, ನೀವೆಲ್ಲ ದಯವಿಟ್ಟು ರಸ್ತೆಗಳನ್ನ ಬೇಗ ಬೇಗ ರೆಡಿ ಮಾಡೋಕ್ಕೆ ನಗರಸಭೆಗೊಂದು ಹೇಳಿ ರೆಡಿ ಮಾಡಿಸ್ಬೇಕು. ಹಾಗೆ ಈ ಬಾರಿ ಅನುದಾನನ ಸ್ವಲ್ಪ ಜಾಸ್ತಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಕಡೆ ಪಕ್ಷ ಒಂದು 5 ಲಕ್ಷ ಆದರೂ ಸಿಗಂಗೆ ಮಾಡಿ.
ಮುಖ್ಯವಾಗಿ ಗಬ್ಬೆದ್ದಿರುವ ರಸ್ತೆ ಬಗ್ಗೆ ಬಹುತೇಕ ಸಮಿತಿಗಳು ಅಸಮಾಧಾನ ವ್ಯಕ್ತಪಡಿಸಿದವು. ದಸರಾ ಅನುದಾನವನ್ನು ರಸ್ತೆ ದುರಸ್ತಿಗೆ ಬಳಸುವುದು ಬೇಡ, ಅದಕ್ಕಾಗಿ ನಗರಸಭೆಯಲ್ಲಿ ಹಣವಿದ್ದರೂ ಕೊನೆ ಗಳಿಗೆಯಲ್ಲಿ ಗುಂಡಿ ಮುಚ್ಚುವ ಕಾಟಾಚಾರದ ಕೆಲಸವಾಗುತ್ತಿದೆ ಎಂದು ಸಮಿತಿ ಸದಸ್ಯರು ಬೇಸರ ವ್ಯಕ್ತಪಡಿಸಿದರು. ತೀರಾ ಇಕ್ಕಟ್ಟಾಗಿರುವ ದೇಚೂರು ರಸ್ತೆಯ ಬದಿಯಲ್ಲಿ ಮಣ್ಣು ಕಲ್ಲುಗಳ ರಾಶಿ ಇದ್ದು ಕೂಡಲೇ ತೆರವುಗೊಳಿಸಬೇಕು. ಕಳೆದ ಬಾರಿ ಮಂಟಪದ ಅವಘಡಕ್ಕೆ ಕಾರಣವಾದ ರಾಜಸೀಟು ರಸ್ತೆಯಲ್ಲಿ ಬೀದಿ ಬದಿ ಮಳಿಗೆಗಳಿಗೆ ಅವಕಾಶ ನೀಡಬಾರದು ಎಂಬ ಅಭಿಪ್ರಾಯಗಳು ವ್ಯಕ್ತವಾದವು.
ಸರ್ಕಾರದಿಂದ ಬರುವ ಅನುದಾನ ಮೊದಲು ನಮ್ಮ ಕೈ ಸೇರ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಅದು ಮಾಯ ಆಗಿದೆ. ಅದೇನೋ ಕಾರಣಗಳು ಗೊತ್ತಿಲ್ಲ. ಅದಕ್ಕೆ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ದಶಮಂಟಪ ಅಧ್ಯಕ್ಷರು ಅದರ ಬಗ್ಗೆ ಸೂಕ್ತ ಗಮನ ಹರಿಸಬೇಕು. ಯಾಕೆಂದರೆ ಅನುದಾನ ನಮ್ಗೆ ಫಸ್ಟ್ ಸಿಕ್ಕಿದ್ರೆ ತುಂಬ ಅನುಕೂಲ ಆಗ್ತದೆ. ಯಾಕೆಂದರೆ ನಿಮಗೇನು ಸಪೋರ್ಟ್ ಬೇಕು ಅಂತೇಳಿ ನಮ್ಮ 10 ಮಂಟಪದಲ್ಲಿ ಒಂದೊಂದು ಮಂಟಪದಲ್ಲಿ ಸಮಿತಿಯಲ್ಲಿ ಸಾಧಾರಣ 150 ಜನ ಸದಸ್ಯರುಗಳಿದ್ದಾರೆ. ನಿಮಗೆ ಏನು ಸಪೋರ್ಟ್ ಬೇಕು ಖಂಡಿತ ನಾವು ಕೊಡ್ತೀವಿ. ಮತ್ತೇನಂದ್ರೆ ದಸರಾಗೆ ಬರುವಂಥ ಅನುದಾನದಲ್ಲಿ ರಸ್ತೆ ಕೆಲಸಗಳು ಯಾವುದು ಮಾಡಬಾರ್ದು. ಅದಕ್ಕೆ ಅಂತಲೇ ನಗರಸಭೆಯಿಂದ ಬೇರೆ ಕಾಯ್ದಿರಿಸಲಾಗಿದೆ ಅದಕ್ಕೆ ಹಣ ಅಂತೇಳಿ. ಅದರಿಂದ ದಸರಾಗೆ ಬರುವ ಅನುದಾನದಲ್ಲಿ ಯಾವುದೇ ಕಾರಣಕ್ಕೂ ರಸ್ತೆಗಳನ್ನು ರಿಪೇರಿ ಮಾಡಬೇಡಿ. ಯಾಕೆಂದರೆ ಮಂಟಪಗಳು ಹೋದ ನಂತರ ಆ ರಸ್ತೆ ಅವರಿಂದನೇ ಹೋಗ್ಬಿಡ್ತದೆ.
ಈ ಸಲ ಡಿಜೆಯ ಏನು ವಿಷಯ ಅಂತ ಹೇಳ್ಬಿಟ್ಟು ಎಲ್ಲರಿಗೆ ತಿಳಿಸ್ಬೇಕು. ಆಮೇಲೆ ಅನುದಾನದಲ್ಲಿ ಹೇಳಿರ್ತಂಥ ಅನುದಾನವನ್ನು ಆದಷ್ಟು ಬೇಗ ಕೊಡಿಸ್ಬೇಕಂತ ಎಲ್ಲರ ಪರವಾಗಿ ನಾವು.
ಅವರಿಗೆ ಎಲ್ಲದಕ್ಕೆ ಡಿಜೆ ಅದು ಇದು ಅಂತ ಕೇಳ್ಕೊಂಡಿದ್ದಾರೆ.
ನಮಗೆ ಟ್ಯಾಕ್ಸ್ ಬಿಲ್ ಪೇ ಮಾಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಈ ವರ್ಷ ಅದನ್ನೊಂದು ಸಂಯೋಜಿಸಿ ಡೈರೆಕ್ಟಾಗಿ ಕರಗ ಆಗುವಾಗ, ದಸರಾ ಸಮಿತಿಯಿಂದ ಕರಗ ಆಗುವಾಗಲೇ ನಮಗೆ ಪೇಮೆಂಟ್ ಬರುವ ರೀತಿಯಲ್ಲಿ ಮಾಡಿಕೊಡ್ಬೇಕು. ಯಾಕಂದರೆ ಸರಿ, ನಾವು ಎಲ್ಲೆಲ್ಲೋ ಹೋಗಿ ಅದಕ್ಕಿರೋ ವೋಚರ್ಗಳು, ಬಿಲ್ಲು ಅದು ಇದೆಲ್ಲ ಮಾಡೋದು ಕಷ್ಟ ಆಗ್ತದೆ. ಮತ್ತು ಒಂದು ನಮ್ಮ ಓಲಗಕ್ಕೆ ನಮಗೆ ಬಿಲ್ ಸಿಗೋದಿಲ್ಲ, ಹೂವು ಅವ್ರ ಹತ್ರ ಬಿಲ್ ಸಿಗೋದಿಲ್ಲ, ಇದೆಲ್ಲ ತುಂಬ ತೊಂದರೆಗಳಿದೆ. ಅದನ್ನೆಲ್ಲ ಕರೆಕ್ಟಾಗಿ ನೋಡಿ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಅಧ್ಯಕ್ಷರ ಹತ್ರ ಕೇಳ್ಕೊಳ್ತೀನಿ.
ಅಂಗಡಿ ಕೊಟ್ಟಿದ್ರೆ ನಮಗೆ ಕಳೆದ ವರ್ಷ ಭಾರಿ ತೊಂದರೆ ಆಗಿದೆ. ದಯವಿಟ್ಟು ಶಾಪ್ ಕೊಡೋದನ್ನ ನೀವು ಇದು ತೆಗಿಬೇಕು, ಶಾಪ್ ಕೊಡಬಾರ್ದು ಎರಡು ಸೈಡಲ್ಲೂ. ನಮಗೆ ಬರೋಕ್ಕೆ ತೊಂದರೆ ಆಗಿ ನಮ್ಮ ಕಳೆದ ಮಂಟಪ ಈ ಥರ ಆಗಿದೆ. ಅದರಿಂದ ಅವುಗಳನ್ನ ನೀವು ಇದು ಮಾಡ್ಕೊಳ್ಳಿ. ಮತ್ತೆ ಕರ್ಗಕ್ಕೂ ಅನುದಾನ ಜಾಸ್ತಿ ಮಾಡಬೇಕು, ದಸರಾ ಇದಕ್ಕೂ ಅನುದಾನ ಜಾಸ್ತಿ ಮಾಡಬೇಕು. ಒಂದು 5 ಲಕ್ಷ ಮಂಟಪ ಕೊಡಿ, ಒಂದು 3 ಲಕ್ಷ ಕರ್ಗ ಕೂಡ ಮಾಡಿ.
ಸರ್ಕಾರದಿಂದ ಸಿಗುವ ಅನುದಾನದಲ್ಲಿ ಮಂಟಪಗಳಿಗೆ ಮುಂಚಿತವಾಗಿ ಹಣ ನೀಡಬೇಕು. ಕಳೆದ ಬಾರಿ ತಲಾ 3 ಲಕ್ಷ ನೀಡುವ ಭರವಸೆ ಹುಸಿಯಾಗಿದ್ದು, ಈ ಬಾರಿ ಹೆಚ್ಚಿನ ಅನುದಾನ ನೀಡಬೇಕು. ಕರಗ ಸಮಿತಿಗಳು ಕೂಡ ಖರ್ಚಾದ ಹಣಕ್ಕೆ ಜಿಎಸ್ಟಿ ಬಿಲ್ ನೀಡಲು ಸಾಧ್ಯವಿಲ್ಲ. ಪೂಜಾ ಸಾಮಗ್ರಿ, ವಾದ್ಯಗೋಷ್ಠಿ ಇತ್ಯಾದಿಗಳಿಗೆ ಬಿಲ್ ಸಿಗುವುದಿಲ್ಲ ಎಂದು ಸದಸ್ಯರು ಗಮನ ಸೆಳೆದರು. ಈ ಬಾರಿ 2 ಕೋಟಿ ಅನುದಾನಕ್ಕೆ ಬೇಡಿಕೆ ಇಡುವಂತೆ ಒತ್ತಾಯ ಕೇಳಿಬಂತು.
ಆಗಿದ್ದ ಒಂದದು. ಎರಡನೇ, ಕಳೆದ ಸಲ ಕೂಡ ಇಡೀ ಎಲ್ಲ ಟೌನಲ್ಲಿ ಎಲ್ಲ ಅಂಗಡಿಗಳಿಗೆ ಟೆಂಡರ್ ಕೊಟ್ಟರು. ಟೆಂಡರ್ ಕೊಟ್ಟು ನೀವು ಕೂಡ ಇದ್ದೀರಾ, ನಿಮಗೆ ಗೊತ್ತಿದೆ, ಒಂದು ಮಂಟಪ ತೆರಳುವಾಗ ಆ ದಾರಿಯಲ್ಲಿ ಟೆಂಡರ್ನ ಕೊಟ್ಟರೆ ಆ ಮಂಟಪಗಳು ತೆರಳುವ ಜಾಗದಲ್ಲಿ ಎಷ್ಟು ತೊಂದರೆ ಆಗುತ್ತೆ, ಜನಸಂದಣಿ ಆಗಿರುತ್ತೆ, ಅದೆಲ್ಲ ನೀವು ಸಹ ಮನಗಾಣಬೇಕಲ್ವಾ? ನೀವು ಕೂಡ ನೀವೇನೇ ಆದರೂ ಕೂಡ ನಮ್ಮಲ್ಲಿಂದ ನಮ್ಮ ದಸರಾ ಸಮಿತಿ ಒಳಗಿಂದ ಹೋದವರು. ಅದಕ್ಕೆ ದಯವಿಟ್ಟು ಹೇಳ್ತೇನೆ, ದಶ ಮಂಟಪಗಳಲ್ಲಿ ಇದ್ದವರು ನೀವೆಲ್ಲರೂ ಇದ್ದೀರಾ. ದಸರಾ ದಶ ಮಂಟಪಗಳಲ್ಲಿ ನಮ್ಮ ನಮ್ಮ ಮಂಟಪಗಳ ಏನು ನೋವು ನಲಿಗಳಿದೆ, ಅದಕ್ಕೆ ನೀವು ಪ್ರತಿಯಾಗಿ ಸ್ಪಂದಿಸಬೇಕು. ಹೆಚ್ಚಿನ ಜವಾಬ್ದಾರಿಕೆ ನಿಮಗೆ ನಮ್ಮ ಮೇಲೆ ಇದೆ, ನಾವೆಲ್ಲ ನಿಮ್ಮನ್ನ ನಂಬಿದ್ದೇವೆ.
ಅದೇ ರೀತಿ ಕಳೆದ ವರ್ಷ 1 ಕೋಟಿ ಏನು ಬರ್ತದೆ ಅನುದಾನ ಬರ್ತದೆ ಅಂತ ಹೇಳಿದರು. ಅದರಲ್ಲಿ GST ಕಟ್ಟಾಗಿ 18 ಲಕ್ಷ GST ಕಟ್ಟಾಗಿ ನಮಗೆ ಅನುದಾನ ಬರಬೇಕು ಅಂತಿತ್ತು. ಅದರಲ್ಲಿ ನಮಗೆ ಪುನಃ ನಮ್ಮ ಕಮಿಟಿಗೆ ಬರಬೇಕು 3 ಲಕ್ಷ ಬರ್ತದೆ ಅಂತ ಹೇಳಿದರು. ಅದರಲ್ಲಿ ಸಹ ಪುನಃ ನಮಗೆ GST cut ಮಾಡಿಕೊಂಡು ಕೊಟ್ಟರು. ಅದೊಂದಿದು. ಮತ್ತು ನಮ್ಮಲ್ಲಿ ರೋಡು ಮೇನು ಅಬಿಫಾಲ್ಸ್ ರೋಡ್ ಹತ್ರ ತೀರಾ ಹದಗೆಟ್ಟಿದೆ ರೋಡ್. ಲಾಸ್ಟ್ ಟೈಮ್ ಬಂದಿರುವಾಗ ತಾರ್ ಖಾಲಿಯಾಗಿದೆ, ಇದರ ಡಸ್ಟ್ ಹುಡಿ ಹಾಕಿದ್ರು. ಆಯಿತಾ, ನಾವು ಕೇಳಿದಾಗ ಇಲ್ಲ ತಾರು ಇದು ಖಾಲಿ ಆಗ್ಬಿಟ್ಟಿದೆ, ಬರೀ ಡಸ್ಟ್ ಹುಡಿ ಇರೋದು, ಹಾಕಿ ಹೋಗ್ತೀವಿ ಅಂತ ನಾವು ಲಾಸ್ಟ್ ಟೈಮ್ ಹೇಳಿದ್ವು. ಅದು ಮಾಡಿಲ್ಲ ತಾವಲ್ಲಿ, ಹಂಗೇನೆ ಹೋದರು. ಅದಕ್ಕೋಸ್ಕರ ಮತ್ತೆ ಸಮಯ ಪಾಲನೆ, ಲಾಸ್ಟ್ ಸಮಯ ಪಾಲನೆಯಲ್ಲಿ ನಮಗೆ ಸುಮಾರು ಇದಾಗಿದೆ ಸಮಯ ಪಾಲನೆಯಲ್ಲಿ, ಅದು ಈ ವರ್ಷ ಆಗಬಾರ್ದು.
ದಸರಾ ಸಮಿತಿಯ ಅಧ್ಯಕ್ಷರು ಏನು ನಮ್ಮ ನಗರಸಭೆಯಲ್ಲಿ ಅಧ್ಯಕ್ಷ ಸ್ಥಾನ ಈಗ ವೆಕೆಟ್ ಆಗಿದೆ. ಈ ಸಲಿಯ ಅಧ್ಯಕ್ಷರಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಅಧಿಕಾರವನ್ನ ತಗೊಳ್ಳುವಂತ ಸಂದರ್ಭದಲ್ಲಿ ಅವರಿಗೆ ನೀವು ಮನವರಿಕೆ ಮಾಡಿಕೊಡ್ಬೇಕು, ನಮ್ಮ ದಸರಾ ಹೀಗೆ ನಡೆಯೋದು. ಯಾಕೆಂದ್ರೆ ಅಧಿಕಾರಿಶಾಹಿಗಳ ಕೈಯಲ್ಲಿ ದಸರಾ ಹೋದ್ರೆ ಮೈಸೂರಿನಲ್ಲಿ ಇವತ್ತು ಏನು ಪದ್ಧತಿ ಆಗ್ತಾ ಇದೆ ಆ ತರ ಪದ್ಧತಿಯಲ್ಲಿ ನಮ್ಮ ಮುಂದಿನ ನಮ್ಮ ದಸರಾ ನಡೀಲಿಕ್ಕೆ ಆಗ್ತದೆ. ಯಾಕೆಂದ್ರೆ ಒಂದು ಆಫೀಸರನ್ನು ಒಂದು ದೇವಸ್ಥಾನದ ಜವಾಬ್ದಾರಿಯನ್ನು ಕೊಟ್ಟು ದಸರಾ ಮಾಡುವಂತ ನಿಟ್ಟಿನಲ್ಲಿ ಇನ್ನು ಮುಂಬರುವ ಕಾಲದಲ್ಲಿ ನಮ್ಮ ದಸರಾ ನಡೆಯುವಂತಕ್ಕೆ ನಾವು ಬಿಡೋದಿಲ್ಲ. ದಸರಾ ನಾವು ಏನ್ ನಡೆಸಬೇಕು ಅಂತ ನಾವು ದೇವಾಲಯ ಸಮಿತಿಯವರು ನಿರ್ಧಾರ ಮಾಡಿ ದಸರಾ ಮಾಡ್ತೀವಿ. ನಮ್ಮ ಆತ್ಮೀಯರು ರಾಜು ಹೇಳಿದಾಗೆ ಏನು ತೀರ್ಮಾನ ತಗೊಳ್ಬೇಕು ಅದನ್ನ ಪೂರ್ವವಾಗಿ ಫಸ್ಟೇ ತಗೊಳ್ಬೇಕು. ಇನ್ನು ದಸರಾಗೆ 3 ದಿನ ಇರುವಾಗ, 4 ದಿನ ಇರುವಾಗ ಪೊಲೀಸ್ SP ಆಫೀಸ್ನಲ್ಲಿ ಕಚೇರಿಯಲ್ಲಿ ಮೀಟಿಂಗ್ ಕರೆದ್ಬಿಟ್ಟು ನೀವು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತೇಳಿ ದಯವಿಟ್ಟು ಆಗೋದಿಲ್ಲ. ಅದಕ್ಕೆ ನಮ್ಮ ಸಮ್ಮತಿ ಇಲ್ಲ. ದಶಮಂಟಪ ಸಮಿತಿಯವರು ಎಲ್ಲರೂ ಏನು ಅಂತ ಹೇಳಿದ್ರೆ ಈ ತರ ನಮಗೆ ನಿರ್ಬಂಧ ಹಾಕಿದ್ರೆ ನಾವು ಒಂದು ಒಕ್ಕೊರಳಿನ ಒಂದು ಕೊರಳನ್ನು ಹಾಕ್ತಾ ದಸರಾ ಸಮಿತಿ ಜೊತೆ ಕೈ ಜೋಡಿಸೋದಿಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಈ ಮುಖಾಂತರ ನಾವು ಕೊಡ್ತಾ ಇದ್ದೀವಿ.
ಅಬ್ಬರದ ಸಂಗೀತಕ್ಕೆ ಕೋರ್ಟ್ ನಿರ್ಬಂಧ ಹೇರಿರುವ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪವಾಗಿ ವಿಶೇಷ ಸಂದರ್ಭ ಎಂದು ಪರಿಗಣಿಸಿ ಒಂದು ದಿನದ ಮಟ್ಟಿಗೆ ವಿನಾಯಿತಿಗೆ ಮನವಿ ಮಾಡಲು ನಿರ್ಧರಿಸಲಾಯಿತು. ಈ ಬಗ್ಗೆ ದಶಮಂಟಪ ಸಮಿತಿ ಸಭೆ ಕರೆದು ಮನವರಿಕೆ ಮಾಡಿಕೊಡಬೇಕೆಂದು ಕೋರಿದ ಸದಸ್ಯರು ಲಕ್ಷಾಂತರ ಹಣ ಕೊಟ್ಟು ಡಿಜೆ ಉಪಕರಣಗಳನ್ನು ತರಿಸುವವರಿಗೆ ಅನ್ಯಾಯವಾಗುತ್ತಿದೆ ಎಂದರು. ವೇದಿಕೆ ಕಾರ್ಯಕ್ರಮಕ್ಕೆ 9 ದಿನಗಳ ಕಾಲ ಮೈಕ್ ಅಬ್ಬರವಿದ್ದರೂ ಮಂಟಪಗಳಿಗೆ ಯಾಕೆ ನಿರ್ಬಂಧ ಎಂದು ಸದಸ್ಯರು ಪ್ರಶ್ನಿಸಿದರು.
9 ದಿನಗಳ ಕಾಲ ಗಾಂಧಿ ಮಂಟಪದಲ್ಲಿ ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಹಾಕುವಂತ ಸ್ಪೀಕರ್ಗಳಿಗೆ ಯಾವುದೇ ತರ ಡೆಸಿಬಲ್ ಲಿಮಿಟ್ಸ್ಗಳನ್ನ ಯಾರು ಕೇಳೋದಿಲ್ಲ, ಅದಕ್ಕೆ ಯಾವುದೇ ಕಾನೂನಿಲ್ಲ. ಮಂಟಪದಲ್ಲಿ ಹಾಕುವಂತ ಸ್ಪೀಕರ್ಗಳಿಗೆ ಎಲ್ಲಾ ರೀತಿಯ ಕಾನೂನುಗಳು ಇರ್ತದೆ. ಯುವ ದಸರಾ ದಿವಸ ರಾತ್ರಿ 1 ಗಂಟೆವರೆಗೆ ಅಲ್ಲಿ ಡಿಜೆ ಹಾಕೊಂಡು ಕುಣಿತಾರೆ. ಇಲ್ಲಿ ನಾವು ಇಲ್ಲಿ ಸಿಸ್ಟಮ್ ಆಫ್ ಮಾಡ್ಬೇಕಾ? ಇಡೀ ಊರಿಗೆ ಒಂದು ಕಾನೂನು ಮಾಡಬೇಕು. ನಮ್ಮ ಮಂಟಪಕ್ಕೆ ನಿಮ್ಮ ಮಂಟಪಕ್ಕೆ ಒಂದು ಕಾನೂನು ಮಾಡ್ಕೊಂಡು ಇವರು ಅಲ್ಲಿ ಎಷ್ಟು ದೊಡ್ಡ ಬಾಕ್ಸ್ ಬೇಕಾದ್ರೆ ಹಾಕ್ಬೋದು, ಯಾವ ತರ ಬೇಕಾದ್ರೂ ಮ್ಯೂಸಿಕ್ ಹಾಕ್ಬೋದು. ಅಲ್ಲಿ ಒಳಗಡೆ ಕೂತವ್ರದ್ದು ಕಿವಿ ಹಾಳಾಗೋದಿಲ್ವಾ? ಎದೆ ಬಡಿತ ಜಾಸ್ತಿ ಆಗೋದಿಲ್ಲ? ಸಮಸ್ಯೆ ಅಲ್ಲೇ ಉಂಟಾಗೋದಿಲ್ವಾ? ರಸ್ತೆಯಲ್ಲಿ ಹೋಗುವಾಗ ಮಾತ್ರ ಆಗೋದಾ? ಇದೊಂದು ಸ್ವಲ್ಪ ಆಲೋಚನೆ ಮಾಡಬೇಕು. ಸರಿ, ಈಗ ಒಪ್ಪಿಕೊಳ್ಳೋಣ, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಮತ್ತೊಂದಿದೆ ಅಂದ್ರೆ ಸ್ಪಷ್ಟವಾಗಿ ಪೊಲೀಸ್ ಇಲಾಖೆಯವರು ನಮ್ಮನ್ನೆಲ್ಲ ಸಮಿತಿಯ ಪ್ರಮುಖರು ಅಧ್ಯಕ್ಷಗಳನ್ನ ಮೊದಲೇ ಕರೆಸಿ ಸರಿಯಾದ ತೀರ್ಮಾನಗಳನ್ನ ತೆಗೆದುಕೊಳ್ಬೇಕು. ಇಲ್ಲದಿದ್ದರೆ ಈ ಬಾರಿ ಆ ವೇದಿಕೆಯಲ್ಲಿರುವ ಸ್ಪೀಕರ್ಗಳೆಲ್ಲ ರಸ್ತೆಯಲ್ಲಿ.
ಜಾಗ ಕಿವುಡಾಗತ್ತೆ. ಗಣಿಗಾರಿಕೆಯಲ್ಲಿ 12 ಡೆಸಿಬಲ್ಸ್ಗೆ ಅದಕ್ಕೊಂದು ಕಂಟ್ರೋಲ್ ಅಂತ ಇದೆ. ನಮ್ಮಲ್ಲಿ ಸ್ವಲ್ಪ ಡೆಸಿಬಲ್ಸ್ ಕಮ್ಮಿ ಮಾಡಿ ಅಂತ ಮಾಡ್ಬೋದು. ಯಾರು ಕೇಸ್ ಹಾಕೋದು ಮೇಯ್ನಾಗಿ ಸ್ವಲ್ಪ ನಾವು ಥಿಂಕ್ ಮಾಡಬೇಕಾಗಿದೆ. ಜಿಲ್ಲಾಧಿಕಾರಿಗಳಿದ್ದಾರೆ, SP ಇದ್ದಾರೆ, ಎಲ್ಲರೂ ಈ ಇದರಲ್ಲಿ ಇದ್ದಾಗ ನಾಳೆಗೆ ಕೋರ್ಟಿನಲ್ಲಿ ಅವರು ಇಷ್ಟು ಡೆಸಿಬಲ್ಸ್ ಸೌಂಡ್ ಹಾಕಿದ್ದಾರೆ ಅಂತ ಆದರೆ ಆ ಡೆಸಿಬಲ್ಸ್ ಸೌಂಡ್ ಇಷ್ಟು ಹಾಕಿದ್ದಾರೆ ಅಂತ ಕೊಡೋದು ಯಾರು? ಪೊಲೀಸ್ ಇಲಾಖೆ. ಈ ಪೊಲೀಸ್ ಇಲಾಖೆ ಅದನ್ನು ಕೊಡಬೇಕು ಅಂತಾದರೆ ಪೊಲೀಸ್ ಇಲಾಖೆಯಲ್ಲಿ ಮತ್ತು ಜಿಲ್ಲಾಡಳಿತದಲ್ಲಿ ಮಾತಾಡಿ 365 ದಿನದಲ್ಲಿ ನಮಗೆ 24 ಗಂಟೆ ಈ ಒಂದು DJ ಹಾಕಕ್ಕೆ ನಮಗೆ ಒಂದು ಪರ್ಮಿಷನ್ ಕೊಡಬೇಕು ಅಂತ ಕೇಳಬೇಕು. ಯಾಕೆ ಅಂತ ಹೇಳಿದರೆ ಆ ಪರ್ಮಿಷನ್ ಅಂತ ಕೇಳುವಂಥ ರೈಟ್ಸ್ ಇದೆ. ತಾವು ಕೇಳಿ ನೋಡಿ, ಒಂದು ವೇಳೆ ಅವರು ಕೊಡೋಕ್ಕಾಗೋದಿಲ್ಲ ಅಂತಾದರೆ ನಾವು ಕೂಡ ಒಂದು ನ್ಯಾಯಾಲಯಕ್ಕೆ ಹೋಗಿ ಅದನ್ನು ನಮಗೆ ಕೊಡಬೇಕು, ನಾವು ಇಷ್ಟೇ ಡಿಸಿಬಲ್ಸ್ ಯೂಸ್ ಮಾಡ್ತೀವಿ, ಜಾಸ್ತಿ ಯೂಸ್ ಮಾಡೋದಿಲ್ಲ ಅಂತೇಳಿ ದಶಮಂಟಪದ ಪರವಾಗಿ ಅಲ್ಲಿ ಕೇಳ್ಕೋಬೋದು.
ನಗರಸಭಾ ಅಧ್ಯಕ್ಷರ ಆಯ್ಕೆ ಆಗದಿರುವುದರಿಂದ ಈ ಬಾರಿ ದಸರಾ ಸಮಿತಿಗೆ ಡಿಸಿಎ ಅಧ್ಯಕ್ಷರಾಗುವ ನಿರೀಕ್ಷೆ ಇರುವುದರಿಂದ ಸಮಿತಿಯು ರೂಪುರೇಷೆಗಳ ಬಗ್ಗೆ ಮುಂಚಿತವಾಗಿ ಮನವರಿಕೆ ಮಾಡಿಕೊಡಬೇಕು. ಅಧಿಕಾರಿಗಳ ಕೈಗೆ ಉತ್ಸವ ನೀಡಿ ಗೊಂದಲಕ್ಕೆ ಆಸ್ಪದ ಆಗಬಾರದು ಎಂದು ಸದಸ್ಯರು ಹೇಳಿದರು.
ಅಧ್ಯಕ್ಷರು, 10 ಮಂಟಪದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಮಾತಾಡಿದ್ದಾರೆ. ಇದನ್ನ ಈ ಎಲ್ಲ ವಿಷಯ ಬಗ್ಗೆನೂ ಮಾತಾಡಿದ್ದಾರೆ. ಆದರೆ ಅದನ್ನ ಇಲ್ಲೇ ಬಿಡಬಾರ್ದು. ದಶಮಂಟಪ ಅಧ್ಯಕ್ಷರು ಕಾರ್ಯರೂಪಕ್ಕೆ ತರಬೇಕು. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, 2 ವರ್ಷದಿಂದ ದಶಮಂಟಪ ಅಧ್ಯಕ್ಷ ಆಗಿ 2 ಜನ ಅಲ್ಲಿ ಕೂತಿದ್ರು. ಇದೇ ರೀತಿ ಮೀಟಿಂಗ್ ಅಲ್ಲಿ ಎಲ್ಲ ಮಾತಾಡಿದ್ರು. 6 ಗಂಟೆಗೆ ಬೆಳಿಗ್ಗೆ 2 SP ಆಗಿದ್ರು, ಬಂದು ಆಫ್ ಮಾಡಿದ್ದಾರೆ. ಇಲ್ಲಿ 10 ಮಂಟಪದವರು ಇದ್ದಾರೆ, ಕೇಳಿ ನೋಡಿ ಏನ್ ಪ್ರಯೋಜನ ಆಯ್ತು ಮಾತಾಡಿ, ಇಷ್ಟು ಚರ್ಚೆ ಮಾಡಿ ಏನ್ ಪ್ರಯೋಜನ ಆಯ್ತು? 6 ಗಂಟೆಗೆ ಬೆಳಿಗ್ಗೆ ಬರ್ತಾರೆ, ಆಫ್ ಮಾಡ್ತಾರೆ. ಸೌಂಡೇ ಇಲ್ಲದ್ಮೇಲೆ ಮತ್ತೇನಕ್ಕೆ ದಸರಾ ಮಾಡೋದು? ಒಂದು ಆ ವಿಷಯ ಅದನ್ನ ನೀವು ಗಂಭೀರವಾಗಿ ಪರಿಗಣನೆ ತಗೊಳ್ಬೇಕು. ಲಾಸ್ಟ್ 10 ದಿನ ಇರುವಾಗ SP ಮೀಟಿಂಗಲ್ಲಿ ಹೋಗಿ ಒಪ್ಪಬಾರ್ದು ಯಾವುದೇ ಕಾರಣ. ಇನ್ನೊಂದು, ದಸರಾ ಸಮಿತಿಯಿಂದ ನಮಗೆ ಕಾರ್ಯಾಧ್ಯಕ್ಷರಿದ್ದಾರೆ, ಫಸ್ಟಿಂದ ಹೇಳ್ತಿದ್ದಾರೆ 3 ಲಕ್ಷ ಕೊಡ್ತೀವಿ, 3.30 ಕೊಡ್ತೀವಿ ಅಂತ. ಇದುವರೆಗೆ ನಮಗೆ ಕಂಡಿಲ್ಲ ಆ ದುಡ್ಡು. ಈ ವರ್ಷನಾದ್ರೂ ಸ್ವಲ್ಪ ಕಾಣುವಂಗೆ ನೀವು ಮಾಡಬೇಕು. ಮತ್ತೆ ಖಜಾಂಚಿ ಅವರು ಇದ್ರು, ಅವ್ರು ಕಾಣ್ತಿಲ್ಲಲ್ಲ, ಅವ್ರು ಹೇಳಿದ್ರು ಬೆಂಗಳೂರಿಗೆ ಹೋದಾಗ 84,000 ಖರ್ಚಾಯ್ತು, ಬಾಕಿ ಎಲ್ಲ 3 ಲಕ್ಷ. 84,000 ಖರ್ಚಾಗಿ ಯಾವ ಮಂಟಪಕ್ಕೆ ಜಾಸ್ತಿ ದುಡ್ಡು ಕೊಟ್ಟಿದ್ದಾರೆ ಇವರು? ಕೊಡ್ಬೋದಲ್ಲ ಅದನ್ನ. ನೀವು ಇಲ್ಲಿಂದ ಸಮಿತಿಯ ಪದಾಧಿಕಾರಿಗಳಾಗಿ ದಸರಾ ಸಮಿತಿಗೆ ಹೋಗೋದು, ಅಲ್ಲಿ ಹೋದ ಮೇಲೆ ನೀವು ದಶಮಂಟಪನ ಮರಿಬಾರ್ದು ಯಾವುದೇ ಕಾರಣಕ್ಕೂ. ಅಲ್ಲಿ ನೀವು ಯಾವುದೇ ವಿಷಯದಲ್ಲಿ ಆದ್ರೂ ದಶಮಂಟಪನ ಮರೆತರೆ ನಮಗೆ ಶೋಭಾಯಾತ್ರೆಗೆ ತೊಂದರೆ ಆಗ್ತದೆ.
ದಶಮಂಟಪ ಸಮಿತಿ ಸಿಜಿ ಜಗದೀಶ್ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಕಾರ್ಯಾಧ್ಯಕ್ಷ ಬಿಕೆ ಜಗದೀಶ್, ಗೌರವಾಧ್ಯಕ್ಷ ಪಿಜಿ ಸುಕುಮಾರ್, ಖಜಾಂಚಿ ಸದಾ ಮುದ್ದಪ್ಪ, ಉಪಾಧ್ಯಕ್ಷ ಪ್ರಭುರೈ, ಬಿವಿ ಡಿಶು, ದಸರಾ ಸಮಿತಿ ಉಪಾಧ್ಯಕ್ಷ ಬಿಎಂ ರಾಜೇಶ್, ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ, ಖಜಾಂಚಿ ಅರುಣ್ ಶೆಟ್ಟಿ, ಕರಗ ಸಮಿತಿ ಅರ್ಚಕರಾದ ಮಧುರಯ್ಯ, ಉಮೇಶ್, ಚಾಮಿ, ಅನೀಶ್, ಕೋಟೆ ಮಾರಿಯಮ್ಮ ದಸರಾ ಸಮಿತಿ ಅಧ್ಯಕ್ಷ ಕೂಪದಿರ ಅಯ್ಯಪ್ಪ ಮತ್ತಿತರರು ಹಾಜರಿದ್ದರು.